ನಮಸ್ಕಾರ ಎಲ್ಲರಿಗೂ. ನಾನು ದಕ್ಷಿಣ ಭಾರತದ ರಾಜಮನೆತನಗಳಲ್ಲಿ ಸರಣಿಯನ್ನು ಹೇಳಿ ವಿಡಿಯೋ ಮಾಡಿ ಹಾಕ್ತಾ ಬರ್ತಿದ್ದೆ. ಇವತ್ತಿನ ಕ್ಲಾಸ್ ಒಳಗೆ ನಾವು ಕಲ್ಯಾಣದ ಚಾಳುಕ್ಯರ ಬಗ್ಗೆ ನೋಡೋಣ. ಕಲ್ಯಾಣದ ಚಾಳುಕ್ಯರ ಒಂದು ಆಡಳಿತಾವಧಿ ಸಾಮಾನ್ಯ ಶಕ ಒಂಬೈನೂರ ಎಪ್ಪತ್ತ್ಮೂರರಿಂದ ಹನ್ನೊಂದು ನೂರ ಎಂಬತ್ತೊಂಬತ್ತು. ಇವರನ್ನು ನಂತರದ ಚಾಳುಕ್ಯರು ಎಂದು ಕರೆಯುವರು. ಇವರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಎರಡನೇ ತೈಲಪ ಈ ಸಂತತಿಯ ಸ್ಥಾಪಕ. ಮಾನ್ಯಖೇಟ ಅವರ ಮೊದಲ ರಾಜಧಾನಿ. ಆದರೆ ಕಲ್ಯಾಣದ ಚಾಳುಕ್ಯರ ಒಂದನೇ ಸೋಮೇಶ್ವರ ರಾಜಧಾನಿಯನ್ನು ಬೀದರ್ ಜಿಲ್ಲೆ ಬಸವ ಕಲ್ಯಾಣಕ್ಕೆ ವರ್ಗಾಯಿಸಿದ ಮತ್ತು ಚೋಳರ ರಾಜಾಧಿರಾಜನನ್ನು ಕೊಪ್ಪಂ ಎಂಬಲ್ಲಿ ಸೋಲಿಸಿದನು. ಕಲ್ಯಾಣದ ಚಾಳುಕ್ಯರಲ್ಲಿ ಶ್ರೇಷ್ಠ ಅರಸ ಅಂದರೆ ಆರನೇ ವಿಕ್ರಮಾದಿತ್ಯ. ಈತನ ಆಡಳಿತಾವಧಿ ಸಾಮಾನ್ಯ ಶಕ ಸಾವಿರದ ಎಪ್ಪತ್ತಾರರಿಂದ ಹನ್ನೊಂದು ನೂರ ಇಪ್ಪತ್ತ ಆರು. ಈ ಆರನೇ ವಿಕ್ರಮಾದಿತ್ಯ ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದನು. ಶ್ರೀಲಂಕಾದ ಅರಸ ವಿಜಯಬಾಹುವಿನ ಆಸ್ಥಾನಕ್ಕೆ ತನ್ನ ರಾಯಭಾರಿಯನ್ನು ಕಳುಹಿಸಿದನು. ಇವನ ಸಾಧನೆಗಳ ಬಗ್ಗೆ ಲಕ್ಷ್ಮೇಶ್ವರ ಶಾಸನ ವಿವರಿಸುತ್ತದೆ. ಪೇರ್ಮಾಡಿ ದೇವ, ತ್ರಿಭುವನ ಮಲ್ಲ ಇವು ಈತನ ಬಿರುದುಗಳು. ಇವನ ಕಾಲದಲ್ಲಿದ್ದ ವಿಜ್ಞಾನೇಶ್ವರನು ಕ್ಷಿತಿತಲದಲ್ಲಿ ಕಲ್ಯಾಣದಂತಹ ನಗರ ಹಿಂದಿರಲಿಲ್ಲ, ಮುಂದಿರಲಾರದು. ವಿಕ್ರಮಾದಿತ್ಯನಂಥ ದೊರೆಯನ್ನು ಕಂಡಿಲ್ಲ, ಕೇಳಿಲ್ಲ ಎಂದಿದ್ದಾನೆ. ಮೂರನೇ ಸೋಮೇಶ್ವರ ಆರನೇ ವಿಕ್ರಮಾದಿತ್ಯನ ಮಗ. ಈತ ಮಹಾನ್ ವಿದ್ವಾಂಸನಾಗಿದ್ದು ಸರ್ವಜ್ಞ ಚಕ್ರವರ್ತಿ ಎಂದು ಪ್ರಖ್ಯಾತನಾಗಿದ್ದ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಭೂಕಂದಾಯದ ವ್ಯವಸ್ಥೆಗಾಗಿಯೇ ಕಡಿತ ವೇರ್ಗಡೆ ಎಂಬ ಅಧಿಕಾರಿಯನ್ನು ನೇಮಿಸಲಾಗಿತ್ತು. ಗದ್ಯಾಣ, ಪಣ, ದ್ರಹ್ಮ, ಪೋನ್, ಸುವರ್ಣ ಎಂಬ ನಾಣ್ಯಗಳನ್ನು ಟಂಕಿಸಲು ಲಕ್ಕುಂಡಿ ಹಾಗೂ ಸೂಡಿ ಎಂಬಲ್ಲಿ ಟಂಕಶಾಲೆಗಳನ್ನು ಸ್ಥಾಪಿಸಿದರು. ಕಲ್ಯಾಣ ಚಾಲುಕ್ಯರ ಕಾಲದ ಸಾಹಿತ್ಯ: ರನ್ನನ ಅಜಿತನಾಥ ಪುರಾಣ, ಸಾಹಸಭೀಮ ವಿಜಯ, ಇದನ್ನು ಗದಾಯುದ್ಧ ಅಂತಲೂ ಹೇಳಿ ಕರೀತಾರ. ರನ್ನ ಸತ್ಯಾಶ್ರಯನ ಆಸ್ಥಾನದಲ್ಲಿದ್ದನು. ಬಿಲ್ಲಣನ ವಿಕ್ರಮಾಂಕದೇವ ಚರಿತ. ಈ ಬಿಲ್ಲಣ ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿಯಾಗಿದ್ದ. ಎರಡನೇ ಚಾವುಂಡರಾಯನ ಲೋಕ ಲೋಕೋಪಚ ಲೋಕೋಪಕಾರ ಇದು ಇದರಲ್ಲಿ ಖಗೋಳಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ಶಿಲ್ಪಶಾಸ್ತ್ರ ಮತ್ತು ವೈದ್ಯಕೀಯ ಶಾಸ್ತ್ರಗಳ ವಿವರವಿದೆ. ಶ್ರೀಧರಾಚಾರ್ಯನ ಜಾತಕ ತಿಲಕ ಇದು ಕನ್ನಡದ ಮೊದಲ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥವಾಗಿದೆ. ಮೂರನೇ ಸೋಮೇಶ್ವರನ ಅಭಿಲಾಷಿತಾರ್ಥ ಚಿಂತಾಮಣಿ ಅಥವಾ ಮಾನಸೋಲ್ಲಾಸ ಈ ಒಂದು ಕೃತಿ ಸಂಸ್ಕೃತದ ಪ್ರಥಮ ವಿಶ್ವಕೋಶ ಎನಿಸಿದೆ. ಎರಡನೇ ನಾಗವರ್ಮ ಈತ ಜಗದೇಕಮಲ್ಲನ ಶಿಕ್ಷಕನಾಗಿದ್ದ. ಈತನ ಕೃತಿ ಕಾವ್ಯಾವಲೋಕನ, ಭಾಷಾಭೂಷಣ. ಭಾಷಾಭೂಷಣ ವ್ಯಾಕರಣ ಕೃತಿಯಾಗಿದೆ. ಅಭಿಧಾನ ವಸ್ತುಕೋಶ ಇದು ಕನ್ನಡದ ಮೊದಲ ಶಬ್ದಕೋಶವಾಗಿದೆ. ಇನ್ನು ಎರಡನೇ ಜಗದೇಕ ಮಲ್ಲನ ಸಂಗೀತ ಚೂಡಾಮಣಿ, ದುರ್ಗಸಿಂಹನ ಪಂಚತಂತ್ರ, ಚಂದ್ರರಾಜನ ಮದನ ತಿಲಕ, ಶಾಂತಿನಾಥನ ಸುಕುಮಾರ ಚರಿತೆ, ಕೀರ್ತಿವರ್ಮನ ಗೋವೈದ್ಯ, ನಯಸೇನನ ಧರ್ಮಾಮೃತ, ವಿಜ್ಞಾನೇಶ್ವರನ ಈತ ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ವಿಜ್ಞಾನೇಶ್ವರ. ಈತನ ಕೃತಿ ಮಿತಾಕ್ಷರ ಸಂಹಿತೆ. ಇದು ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಗ್ರಂಥ ಎಂಬ ಮನ್ನಣೆಯನ್ನು ಪಡೆದುಕೊಂಡಿದೆ. ಆರನೇ ವಿಕ್ರಮಾದಿತ್ಯನ ರಾಣಿ ಚಂದ್ರಲೇಖ ಇವಳು ನೃತ್ಯ, ಸಂಗೀತ ಮತ್ತು ಲಲಿತ ಕಲೆಗಳಲ್ಲಿ ಪ್ರವೀಣೆಯಾಗಿದ್ದಳು. ನೃತ್ಯ ವಿದ್ಯಾಧರಿ ಮತ್ತು ಅಭಿನಯ ಸರಸ್ವತಿ ಎಂಬ ಬಿರುದುಗಳಿದ್ದವು. ಈ ಒಂದು ವಿಷಯಗಳು ಅಂದರೆ ಈ ಒಂದು ಆರನೇ ವಿಕ್ರಮಾದಿತ್ಯನ ರಾಣಿ ಚಂದ್ರಲೇಖಳ ಬಗ್ಗೆ ಇರುವಂತಹ ಮಾಹಿತಿ ಎರಡನೇ ಜಗದೇಕ ಮಲ್ಲನ ಸಂಗೀತ ಚೂಡಾಮಣಿ ಮತ್ತು ಮಾನಸೋಲ್ಲಾಸ ಈ ಕೃತಿಗಳಲ್ಲಿ ದಾಖಲಾಗಿದೆ, ಅಂದರೆ ವ್ಯಕ್ತವಾಗಿದೆ. ಚಾಲುಕ್ಯರ ಕಾಲದ ವಿಶಿಷ್ಟ ಕೊಡುಗೆ ವಚನ ಸಾಹಿತ್ಯ. ಜೇಡರ ದಾಸಿಮಯ್ಯ, ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಮಡಿವಾಳ ಮಾಚಯ್ಯ, ಸೂಳೆ ಸಂಕವ್ವ ಈ ಕಾಲದ ಪ್ರಮುಖ ವಚನಕಾರರು. ನಾಲ್ಕನೇ ಸೋಮೇಶ್ವರನ ಕಾಲದಲ್ಲಿ ರಾಜ್ಯವು ಕ್ಷೀಣಿಸಿ ಕಲಚೂರಿ ಬಿಜ್ಜಳನು ಕಲ್ಯಾಣವನ್ನು ಆಕ್ರಮಿಸಿ ಸ್ವತಂತ್ರವಾಗಿ ಆಳತೊಡಗಿದನು. ಶ್ರೇಷ್ಠ ವಚನಕಾರರಾದಂತಹ ಬಸವೇಶ್ವರರು ಮೃದುವಾದ ಉಪದೇಶ, ಕಟುವಾದ ವಿಡಂಬನೆ ಅಂದರೆ ಟೀಕೆ, ಉಗ್ರವಾದ ಎಚ್ಚರಿಕೆ ಎಂಬ ಮೂರು ಪ್ರಕಾರಗಳಲ್ಲಿ ಉಪದೇಶ ಮಾಡಿದರು. ಕಾಯಕವೇ ಕೈಲಾಸ ಎಂದು ಸಾರಿದರು. ಇವರು ಸಾಮಾಜಿಕ ಕ್ರಾಂತಿಯ ಹರಿಕಾರ ಎನಿಸಿದ್ದಾರೆ. ಬಸವೇಶ್ವರರು ಅನುಭವ ಮಂಟಪವನ್ನು ಸಾಮಾನ್ಯ ಶಕ ಹನ್ನೊಂದು ನೂರ ಅರವತ್ತ ಎರಡರಲ್ಲಿ ಸ್ಥಾಪಿಸಿದರು. ಇನ್ನು ಚಾಳುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪ, ಕಲ್ಯಾಣದ ಚಾಳುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪ. ಕುಕನೂರು ಕುಕ್ಕನೂರಿನ ಕಲ್ಮೇಶ್ವರ ದೇವಾಲಯ, ಅಬ್ಬಲೂರಿನ ಬ್ರಹ್ಮೇಶ್ವರ, ಕುರುವತ್ತಿಯ ಮಲ್ಲಿಕಾರ್ಜುನ ದೇವಸ್ಥಾನ, ಲಕ್ಕುಂಡಿಯ ಬ್ರಹ್ಮಜಿನಾಲಯ, ಕಾಶಿ ವಿಶ್ವೇಶ್ವರ ದೇವಾಲಯ, ಲಕ್ಷ್ಮೇಶ್ವರದ ಶಂಖ ಬಸದಿ, ಸೋಮೇಶ್ವರ ದೇವಾಲಯ.
ಡಂಬಳದ ದೊಡ್ಡ ಬಸವೇಶ್ವರ, ಹಿರೇಹಡಗಲಿಯ ಕಲ್ ಕಲ್ಲೇಶ್ವರ, ಹಾವೇರಿಯ ಸಿದ್ದೇಶ್ವರ, ಹಾನಗಲ್ಲು ತಾರಕೇಶ್ವರ ಮತ್ತು ಗಣಪತಿ, ಗದಗದ ತ್ರಿಕೂಟೇಶ್ವರ, ಬಳ್ಳಿಗಾವೆಯ ಕೇದಾರೇಶ್ವರ ತ್ರಿಪುರಾಂಬಕ, ಇಟಗಿ ಕೊಪ್ಪಳ ಜಿಲ್ಲೆಯ ಇಟಗಿಯ ಮಹಾದೇವ ದೇವಾಲಯ. ಇದು ಆರನೇ ವಿಕ್ರಮಾದಿತ್ಯನ ಸೇನಾಧಿಪತಿಯಾದಂತಹ ಮಹಾದೇವ ಎಂಬುವನು ನಿರ್ಮಿಸಿದನು. ಇದನ್ನು ಇಲ್ಲಿನ ಶಾಸನವು ದೇವಾಲಯಗಳ ಚಕ್ರವರ್ತಿ ಎಂದು ಕರೆದಿದೆ. ಇದಿಷ್ಟು.